ಅದು ಒಂದು ಮೂಲೆಯಲ್ಲಿರುವ ಕುಗ್ರಾಮ. ಅಲ್ಲಿ ಸೌಕರ್ಯಗಳು ಬಹಳ ಕಡಿಮೆ ಇರುತ್ತೆ. ಆದರೆ ಅಂತಹ ಪ್ರದೇಶಕ್ಕೆ ಒಂದು ದಿನ ಒಂದು ದೊಡ್ಡದಾದ ವ್ಯಾನ್ ಬಂದು ನಿಲ್ಲುತ್ತದೆ. ಅಲ್ಲಿರುವ ಜನರೆಲ್ಲರೂ ವಿಚಿತ್ರವಾಗಿ ಅದನ್ನ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಒಂದು ಕಾರ್ ಬರುತ್ತೆ. ಆ ಕಾರಿನೊಳಗಿಂದ ಶಾರದಾ, Anamika ಅನ್ನುವ ಅತ್ತೆ ಸೊಸೆಯರು ಇಳಿಯುತ್ತಾರೆ. ಅವರು ಬರುವುದನ್ನ ನೋಡಿ ಜನರೆಲ್ಲರೂ ಕೂಡ ಮತ್ತಷ್ಟು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನಾದ್ರೂ ತಿನ್ನೋದಕ್ಕೆ ಕೊಡ್ತಾರ ಏನೋ ಎಂದು ಆಸೆಯಿಂದ ಎದುರು ನೋಡ್ತಾ ಇರ್ತಾರೆ. ನೋಡಿ, ಇಲ್ಲಿರುವವರೆಲ್ಲರೂ ಕೂಡ ಬೇಸಿಗೆ ಕಾಲದಲ್ಲಿ ಬಹಳ ಕಷ್ಟ ಪಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತು. ನಿಮ್ಗಾಗಿ ಇಷ್ಟು ದೂರ ಬಂದಿದ್ದೀವಿ, ನಿಮಗೆ ಸಹಾಯ ಮಾಡ್ಬೇಕು ಅಂತ ಬಂದ್ವಿ. ಆಗ ಅಲ್ಲಿ ಇರುವ ರಂಗಯ್ಯ,
ಏನ್ ಸಹಾಯ ಮಾಡಕ್ ಬಂದ್ರಮ್ಮ? ಸ್ವಲ್ಪ ಅನ್ನ ಕೊಟ್ಟು ಹೋಗ್ತೀರಾ ಅಷ್ಟೇ ಅಲ್ವಾ? ನಮ್ಮ ಪರಿಸ್ಥಿತಿ ಇಲ್ಲಿ ತುಂಬಾ ದಾರುಣವಾಗಿದೆ. ಬೇಸಿಗೆ ಕಾಲ ಬಂದ್ರೆ ಎಲ್ಲಿಗೂ ಹೋಗಲಾರದ ಪರಿಸ್ಥಿತಿ. ಹೊಟ್ಟೆ ತುಂಬಬೇಕಂದ್ರೆ ರೆಟ್ಟೆ ಆಡಿಸ್ಬೇಕು, ಇಲ್ಲಾಂದ್ರೆ ಆ ದಿನ ಹಸುವೆಂದಿರ್ಬೇಕು. ಬೇಸಿಗೆಯಿಂದ ಯಾರು ಸರಿಯಾಗಿ ಕೆಲ್ಸಕ್ ಹೋಗ್ಲಾರ್ದೆ ಹೋಗ್ತಿದೀವಮ್ಮ. ಕೆಲ್ಸಕ್ ಹೋದ್ರು ಪ್ರಶಾಂತವಾಗಿ ಮನೆಗ್ ಬಂದು ವಿಶ್ರಾಂತಿ ತಗೊಳ್ಳಾರ್ದೆ ಹೋಗ್ತಾ ಇದೀವಿ. ಕೆಲಸದಲ್ಲಿ ಎಷ್ಟು ಬಿಸಿ ಇರುತ್ತೋ ಮನೆಯಲ್ಲಿ ಕೂಡ ಅಷ್ಟೇ ಬಿಸಿ ಇರುತ್ತೆ
ಎಂದು ಹೇಳುತ್ತಾ ಇರುವಾಗಲೇ ಇಷ್ಟರಲ್ಲಿ ಶಾರದಮ್ಮ ಅನ್ನುವ ಒಬ್ಬಾಕೆ, ನಮ್ಮದೆಲ್ಲ ಬರೀ ಶೀಟಿನ ಮನೆ, ಅದ್ರ ಮೇಲೆ ತಣ್ಣಗಿರ್ಬೇಕು ಅಂತ ಏನ್ ಹಾಕೊಂಡ್ರು ಆ ಎದುರುಗಾಳಿಗೆ ಹೊರಟೋಗುತ್ತೆ. ಬೇಸಿಗೆ ಬಂದ್ರೆ ನಮ್ಗೆ ನರಕನೆ. ಆ ಮಾತನ್ನು ಕೇಳಿದ ಶಾರದಾ, ನೋಡಿ, ನಿಮ್ಮ ಕಷ್ಟವನ್ನು ಸ್ವಲ್ಪವಾದ್ರೂ ತಗ್ಗಿಸ್ಲಿಕ್ಕೆ ನಾವು ಇಲ್ಲಿವರೆಗೆ ಬಂದ್ವಿ. ಮಗ ರಮೇಶು, ಶೇಖರ್ ಇಬ್ರು ಸೇರಿ ವ್ಯಾನ್ ನಲ್ಲಿರುವುದನ್ನ ಕೆಳಗಿಳಿಸಿ ಎಂದು ಹೇಳಿದ್ದರಿಂದ ಇನ್ನು ಅವರಿಬ್ರು ವ್ಯಾನ್ ನಲ್ಲಿರುವ ಬ್ಯಾಂಬೂ ಕೂಲರ್ಸ್ ಎಲ್ಲರವನ್ನು ಕೆಳಗಿಳಿಸುತ್ತಾರೆ. ಅದನ್ನು ನೋಡಿ ಅಲ್ಲಿರುವ ಜನರೆಲ್ಲರೂ ಇದರಿಂದ ನಾವೇನ್ ಮಾಡ್ಕೋಬೇಕು ಅನ್ನೋ ಹಾಗೆ ನೋಡ್ತಾ ಇರ್ತಾರೆ. ಯಾಕೆ ರೀ ಇದು, ಇದರಿಂದ ನಮ್ಗೇನು ಉಪಯೋಗ ಬರುತ್ತೆ? ಸ್ವಲ್ಪ ನಮ್ಗೇನಾದ್ರೂ ಉಪಯೋಗವಾಗಾರ್ದು ಕೊಡ್ಬಾರ್ದಾ? ನೋಡಿ, ನಾನು ಬಡವರಿಗಾಗಿ ಇದನ್ನು ಸ್ವಯಂವಾಗಿ ನನ್ನ ಕೈಯಿಂದ ತಯಾರು ಮಾಡಿದ್ದೀನಿ. ಇದು ನಿಮಗೆ ಬಹಳ ಉಪಯೋಗಕ್ಕೆ ಬರುತ್ತೆ. ಇದು ಬ್ಯಾಂಬೂ ಕೂಲರ್ಸ್. ವಿದ್ಯುತ್ತಿನ ಅಗತ್ಯವಿಲ್ಲದೆ ಕೇವಲ ಅಯಸ್ಕಾಂತದ ಶಕ್ತಿಯಿಂದ ಒಳಗಡೆ ಇರುವ ಫ್ಯಾನು ತಿರುಗುತ್ತೆ. ಅದು ಪಕ್ಕದಲ್ಲೇ ಇರುವ ಬಟ್ಟೆನ ಒದ್ದೆ ಮಾಡುತ್ತೆ. ಅದು ಹಾಗೆ ತಣ್ಣನೆಯ ಗಾಳಿಯ ಹಾಗೆ ಬದಲಾಗಿ ಹೊರಗೆ ಬರುತ್ತೆ. Anamika ಮಾತುಗಳೆಲ್ಲ ಅವರಿಗೆ ಆಶ್ಚರ್ಯವಾಗಿ ಅನ್ನಿಸಿ ಹಾಗೆ ನೋಡ್ತಾ ಇರ್ತಾರೆ. Anamika ಒಂದು ಅಯಸ್ಕಾಂತ ತಂದು ಅವರಿಗೆ ತೋರಿಸ್ತಾ ಇರ್ತಾಳೆ. ಇಲ್ ನೋಡಿ, ಈಗ ಒಳಗಡೆ ಒಂದು ಅಯಸ್ಕಾಂತ ಇದೆ. ಇಲ್ ನೋಡಿ, ನನ್ನ ಕೈಯಲ್ಲಿರುವ ಅಯಸ್ಕಾಂತವನ್ನ ಈ ಬ್ಯಾಂಬೂ ಕೂಲರ್ಸ್ ಮೇಲೆ ಇಡ್ತೀನಿ, ಈಗ ಏನ್ ನಡೆಯುತ್ತೋ ನೀವೇ ನೋಡಿ ಎಂದು ಅದನ್ನ ಅಲ್ಲಿಡುತ್ತಾಳೆ. ಅಷ್ಟೇ, ಆಕೆಯಲ್ಲೇ ಅಯಸ್ಕಾಂತವನ್ನು ಹಾಗೆ ಇಟ್ಟಳೋ ಇಲ್ವೋ, ಒಳಗಡೆಯಿಂದ ಫ್ಯಾನ್ ತಿರುಗೋದಕ್ಕೆ ಶುರುವಾಗತ್ತೆ. ಅಲ್ಲಿ ತಣ್ಣನೆ ಗಾಳಿ ಬರ್ತಾ ಇರುತ್ತೆ. ಅವರೆಲ್ಲರೂ ಅದನ್ನು ನೋಡಿ ಬಹಳ ಆನಂದ ಪಡುತ್ತಾ ಚಪ್ಪಾಳೆ ಹೊಡಿತಾ ಇರ್ತಾರೆ.
ಒಳಗಡೆ ಕೆಲವು ನೀರಿದೆ ಅಂತ ನಮಗ ಅರ್ಥವಾಯ್ತು. ನೀರಾಗಿ ಹೋದ್ರೆ ಮತ್ತೆ ಸುರಿಬೇಕು ಅಲ್ವಾ
ಎಂದು ಅವನು ಹೇಳುತ್ತಾ ಇರುವಾಗಲೇ ನೀವು ಹೇಳಿದ್ದು ಚೆನ್ನಾಗೇ ಇದೆ ಹೊರತು ಬಿಸಿಲು ಕಾಲ ನಮಗೆ ನೀರಿಗೆ ತುಂಬಾ ಕಷ್ಟವಾಗಿದೆ. ಅಂತದು ಇದನ್ ತಗೊಂಡು ನಮ್ಗೆ ಉಪಯೋಗವೇನಿದೆ? ಕರೆಂಟ್ ಬಿಲ್ ಒಂದೇ ಬಾರದೆ ಇರ್ಬೋದೇನೋ ಅಷ್ಟೇ ಅಲ್ವಾ? ನೋಡಿ, ಇದನ್ನ ಒಂದ್ಸಲ ತುಂಬಿಸಿದ್ರೆ ಸಾಕು, ಒಂದು ತಿಂಗಳವರೆಗೆ ನೀರು ಹಾಕಬೇಕಾದ ಅಗತ್ಯವಿಲ್ಲ. ಆ ಮಾತನ್ನು ಕೇಳುತ್ತಲೇ ಅಲ್ಲಿರುವವರೆಲ್ಲ ಮತ್ತಷ್ಟು ಸಂತೋಷ ಪಡುತ್ತಾರೆ. Anamika ಶಾರದಾ ಅವರೆಲ್ಲರಿಗೂ ಬ್ಯಾಂಬೂ ಕೂಲರ್ಸ್ ಅನ್ನ ಹಂಚುತ್ತಾರೆ. ಎಲ್ಲರೂ ಅನಾಮಿಕಳ ಹೆಸರು ತಿಳಿದುಕೊಂಡು ಅನಾಮಿಕಳಿಗೆ ಜೈ, ಅನಾಮಿಕಳಿಗೆ ಜೈ ಅನ್ನುತ್ತಾ ಜೈ ಜೈ ಹಾಕ್ತಾ ಇರ್ತಾರೆ. ಬೇಡ, ಮತ್ತೇನು ಪರವಾಗಿಲ್ಲ, ನನ್ಗೆ ನೀವ್ಯಾರು ಹೊಗಳಬೇಡಿ, ನನ್ಗೆ ಈ ಹೊಗಳಿಕೆ ಅಂತದ್ದು ಇಷ್ಟವಿಲ್ಲ ಎಂದು ಹೇಳ್ತಾ ಇರ್ತಾಳೆ Anamika. ಇಷ್ಟರಲ್ಲಿಯೇ ಅಲ್ಲಿಗೆ ಅತ್ತೆ ಬಂದು ಹೀಗಂತಾಳೆ, Anamika, ಹಾಗೆ ಕನ್ಸು ಕಂಡಿದ್ ಸಾಕು, ಒಂದ್ಸಲ ನಿದ್ರೆಯಿಂದ ಹೇಳು ಎಂದು ಕರೆಯುತ್ತಲೇ Anamika ಒಂದೇ ಸಲಕ್ಕೆ ನಿದ್ರೆಯಿಂದ ಹೇಳುತ್ತಾಳೆ. ಅತ್ತೆ, ಬಂಗಾರದಂತ ಕನ್ಸತ್ತೆ, ನಾವೆಲ್ರೂ ಒಂದು ಕುಗ್ರಾಮಕ್ಕೆ ಸೇರ್ಕೊಂಡಿದ್ದೀವಂತೆ, ಅಲ್ಲಿರುವವರೆಲ್ಲರಿಗೂ ಬ್ಯಾಂಬೂ ಕೂಲರ್ಸ್ ನ ಬಹುಮಾನವಾಗಿ ಕೊಡ್ತಾ ಇದ್ದೀವಂತೆ ಅತ್ತೆ, ಒಳ್ಳೆ ಕನ್ಸು. ಕನಸು ಆಮೇಲೆ ಹೊರತು ಮೊದಲು ಆ ಬ್ಯಾಂಬೂ ಕೂಲರ್ಸ್ ಅನ್ನ ಮೇಲಿಟ್ಟಿಟ್ಟಿದೀನಿ, ಬೇಗ ತಯಾರಾಗಿ ಬಂದ್ರೆ ಉಳಿದ ಕೆಲಸ ಮಾಡೋಣ. Anamika ಸರಿ ಅತ್ತೆ ಎಂದು ಹೇಳುತ್ತಾಳೆ. ಇನ್ನು ಎಲ್ಲರೂ ಸೇರಿ ಅದನ್ನು ತೆಗೆದುಕೊಂಡು ಆ ಗ್ರಾಮಕ್ಕೆ ಸೇರಿಕೊಳ್ಳುತ್ತಾರೆ. ಆದರೆ ಅಲ್ಲಿ ಅವರು ಅಂದುಕೊಂಡ ಪರಿಸ್ಥಿತಿ ಏನೂ ಇರುವುದಿಲ್ಲ. ಎಲ್ಲರೂ ಕೂಡ ಮಹಡಿ ಮನೆಯಲ್ಲೇ ಇರ್ತಾರೆ. ಪ್ರತಿಯೊಬ್ಬರಿಗೆ ಮನೆಯಲ್ಲಿ ಎ ಸಿ ಕೂಡ ಇರುತ್ತೆ. ಅದೆಲ್ಲ ನೋಡಿ ಶಾರದಾ Anamika ಆಶ್ಚರ್ಯ ಹೋಗುತ್ತಾರೆ. ಅತ್ತೆ, ಇಲ್ಲಿ ಪರಿಸ್ಥಿತಿ ಅಂತ ಬದಲಾಗಿದೆ, ಎಲ್ರು ಕೂಡ ಒಳ್ಳೆ ಮನೆ ಕಟ್ಕೊಂಡು ಎ ಸಿ ಕೂಡ ಇಟ್ಕೊಂಡಿದ್ದಾರೆ, ಒಂದು ಕಾಲದ ಹಾಗೆ ಇಲ್ಲ. ಈಗ ನಾವು ಇದನ್ನ ಬಹುಮಾನವಾಗಿ ಕೊಡ್ಬೇಕು ಅಂದ್ರೆ ಅವ್ರು ಅದಕ್ಕೆ ಖಂಡಿತ ಒಪ್ಕೊಳ್ಳಲ್ಲ ಅನ್ಸುತ್ತೆ. ಹೌದು, ಈಗ ಹೇಳಿದ್ರೆ ನಮ್ನ ಹೊಡೆದ್ರು ಹೊಡಿತಾರೆ, ಯಾಕೆ ಬಂತು ಗಲಾಟೆ, ಇಲ್ಲಿಂದ ನಾವು ಮನೆಗೆ ಹೋಗೋದೊಳ್ಳೇದು. ಇಷ್ಟರಲ್ಲಿಯೇ ಕೆಲವು ವ್ಯಕ್ತಿಗಳು ಅಲ್ಲಿಗೆ ಬರುತ್ತಾರೆ. ಅವರು ವಿಷಯ ಏನು ಎಂದು ತಿಳಿದುಕೊಳ್ಳುತ್ತಾರೆ. ನಾನು ಕಷ್ಟಪಟ್ಟು ಇದನ್ನ ತಯಾರು ಮಾಡಿದ್ದೀನಿ ರೀ, ಇದು ಬ್ಯಾಂಬೂ ಕೂಲರ್ಸು ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಇದರಿಂದ ನಿಮಗೆ ಕರೆಂಟ್ ಬಿಲ್ ಕೂಡ ಇರೋದಿಲ್ಲ, ಮೇಲಾಗಿ ದಿನವೂ ಇದರಲ್ಲಿ ನೀರು ಸುರಿಯಬೇಕಾದ ಅಗತ್ಯವೂ ಇಲ್ಲ, ತಿಂಗಳಿಗೆ ಒಂದು ಸಲ ನೀರು ಸುರಿದ್ರೆ ಸಾಕು. ಆ ಮಾತನ್ನು ಕೇಳಿ ಅವನು ಒಂದು ಸಲ ಇದು ಹೇಗೆ ಕೆಲಸ ಮಾಡುತ್ತೋ ತೋರಿಸಿ ಅಂತ ಕೇಳ್ತಾನೆ. ಆಗ Anamika ಸರಿ ಎಂದು ಹೇಳಿ ಅಯಸ್ಕಾಂತವನ್ನು ಅದರ ಮೇಲೆ ಇಟ್ಟು ಅದರ ಕೆಲಸವನ್ನು ತೋರಿಸುತ್ತಾಳೆ. ತಣ್ಣನೆಯ ಗಾಳಿ ಅದರಿಂದ ಬರ್ತಾ ಇರೋದ್ರಿಂದ ಅವನು ಬಹಳ ರಿಲ್ಯಾಕ್ಸ್ ಆಗ್ತಾ ಇರ್ತಾನೆ. ತುಂಬಾ ವಿಚಿತ್ರವಾಗಿದೆ, ಇದನ್ನು ನೀವು ಎಷ್ಟಕ್ಕೆ ಮಾರ್ತೀರಾ? ನೀವು ತೊಂದರೆ ಪಡ್ತಾ ಇದ್ದೀರಾ, ಇದು ಮಾರದಿಕ್ಕ ಎಂದು ಹೇಳುತ್ತಾ ಇರುವಾಗ ಶಾರದಾ ಮಧ್ಯದಲ್ಲೇ ಅಡ್ಡಕ್ ಬಂದು, ಮಾರದಕ್ಕೆ ರೀ, ಇದು ಕೇವಲ ಸಾವಿರದ ಐನೂರು ರೂಪಾಯಿ ಮಾತ್ರವೇ ಅಂತ ಹೇಳ್ತಾಳೆ. ಆ ಮಾತಿಗೆ ಅವನು ಇದು ಬಹಳ ಕಡಿಮೆ ರೇಟು ಎಂದು ಅದನ್ನ ತಕೊಂಡು ಹೋಗ್ತಾನೆ. ಇನ್ನು ಅವನು ಸುತ್ತಮುತ್ತಲಿನವರಿಗೆ ಕೂಡ ಹೇಳುತ್ತಾನೆ. ಅಲ್ಲಿಗೆ ಬಹಳ ಜನ ಬಂದು ಅದನ್ನು ತಗೊಂಡು ಹೋಗ್ತಾ ಇರ್ತಾರೆ. ಅದನ್ನು ಮಾರಿದ್ದಕ್ಕೆ Anamika ಅವರಿಗೆ ತುಂಬಾ ದುಡ್ಡು ಬರುತ್ತೆ. ಅತ್ತೆ ಅದನ್ನ ಲೆಕ್ಕ ಮಾಡಿಕೊಳ್ಳುತ್ತಾ, ನಾವು ಇದನ್ನ ತಯಾರು ಮಾಡಿದಕ್ಕಿಂತ ಎಲ್ಲ ಖರ್ಚು ಹೋಗಿ ನಮಗೆ ಮೂರು ಪಟ್ಟು ಲಾಭ ಬಂದಿದೆ. ನಿಜಕ್ಕೂ ಈ ವ್ಯಾಪಾರದ ಬಗ್ಗೆ ಮೊದಲೇ ಏಕೆ ಆಲೋಚನೆ ಬರ್ಲಿಲ್ಲ ಅಂತ ಈಗ ದುಃಖ ಪಡ್ತಾ ಇದ್ದೀನಿ. ಅತ್ತೆ, ನೀವು ದುಃಖ ಪಡೋದೇನೋ ಹೊರತು ನಾನು ಮಾತ್ರ ಬಹಳ ದುಃಖ ಪಡ್ತಾ ಇದ್ದೀನಿ. ನಿಜಕ್ಕೂ ನಾನು ಇದನ್ನ ಬಡವರಿಗೆ ಉಚಿತವಾಗಿ ಹಂಚ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ನೀವೇನೋ ಇದನ್ನ ದುಡ್ಡಿಗಾಗಿ ಮಾರ್ಬಿಟ್ರಿ. ನೋಡ Anamika, ನೀನು ಒಳ್ಳೆ ಒಳ್ಳೆ ಅಂದ್ಕೊಂಡಿದೀಯಾ, ಆದರೆ ಅವರ ಪರಿಸ್ಥಿತಿ ನೋಡಿದ್ರೆ ನೀನು ಹೇಳಿದ ಹಾಗೆ ಏನೂ ಇಲ್ಲ. ನಮಗಿಂತ ಒಳ್ಳೆ ಒಳ್ಳೆ ಮನೆ ಕಟ್ಕೊಂಡಿದ್ದಾರೆ ಅವರೆಲ್ಲ. ಅಂದ್ರೆ ಇವರತ್ರ ಎಷ್ಟೋ ಸ್ವಲ್ಪ ದುಡ್ಡಿದೆ ಅಂತಾನೆ ಅಲ್ವಾ? ಈಗ ಇವರು ನಮಗೆ ಕೊಟ್ಟ ದುಡ್ಡಿನಿಂದ ನಾವು ಮತ್ತಷ್ಟು ಬ್ಯಾಂಬು ಕೂಲರ್ಸ್ ತಯಾರು ಮಾಡಿ ನೀನು ಅಂದುಕೊಂಡ ಹಾಗೆ ಬಡವರಿಗೆ ಹಂಚೋಣ. ಆ ಮಾತಿಗೆ Anamika ಬಹಳ ಸಂತೋಷ ಪಡುತ್ತಾಳೆ. ನನ್ನನ್ನು ಕ್ಷಮಿಸಿ ಅತ್ತೆ, ನಾನು ನಿಮ್ಮನ್ನು ಬಹಳ ಕಡಿಮೆಯಾಗಿ ಅರ್ಥ ಮಾಡ್ಕೊಂಡೆ. ನಿಜವಾಗಿಯೂ ಇವರಿಗೆ ಉಚಿತವಾಗಿ ಕೊಡಬೇಕು ಅನ್ನುವ ಪರಿಸ್ಥಿತಿ ಏನೂ ಇಲ್ಲ. ಈಗ ಬಂದ ದುಡ್ಡಿನಿಂದ ಇನ್ನು ಬಹಳ ಬ್ಯಾಂಬು ಕೂಲರ್ಸ್ ತಯಾರು ಮಾಡಿ ನಾವು ಬಡವರಿಗೆ ಉಚಿತವಾಗಿ ಹಂಚೋಣ. ಇನ್ನು ಅವರಿಬ್ಬರು ಕೂಡ ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika, ರಮೇಶ್, ರಮೇಶ್ ತಮ್ಮ ಶೇಖರ್ ಮೂವರು ಮತ್ತೆ ಹೊಸ cooler ತಯಾರು ಮಾಡುವುದಕ್ಕಾಗಿ ಬ್ಯಾಂಬೂಸ್ ಕೋಲು ತರೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾರೆ. Anamika ಅವರಿಗೆ ಬೇಕಾದ ಬ್ಯಾಂಬೂ ಸ್ಟಿಕ್ಸ್ ಅನ್ನ ತಗೋತಾರೆ. ಇನ್ನು ಅವರು ಮನೆಗೆ ತೆಗೆದುಕೊಂಡು ಬಂದ ನಂತರ ಅತ್ತೆ ಸೊಸೆಯರಿಬ್ಬರು ಕೂಡ ಬ್ಯಾಂಬೂ ಕೂಲರ್ಸ್ ನ ತಯಾರು ಮಾಡ್ತಾ ಇದ್ರೆ ಶಾರದಳ ಮಕ್ಕಳಿಬ್ಬರು ರಮೇಶ್, ಶೇಖರ್ ಅವರಿಗೆ ಸಹಾಯ ಮಾಡ್ತಾ ಇರ್ತಾರೆ. ಇನ್ನು ಇದೆಲ್ಲ ಹೀಗಿರುವಾಗ ಶಾರದಳ ಗಂಡ ಪ್ರಸಾದ್ ಪೇಪರ್ ಓದ್ತಾ ಇರುವಾಗ ಆ ಪೇಪರ್ ಅಲ್ಲಿ ಹೀಗೆ ಬರ್ದಿರುತ್ತೆ. ಹೊಸ ಹಳ್ಳಿ ಅನ್ನುವ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಏರ್ಪಟ್ಟಿದೆ. ಜನರು ನೀರಿಗಾಗಿ ಬಹಳ ಕಷ್ಟಪಡ್ತಾ ಇದ್ದಾರೆ. ಆದ್ರೂ ಅಲ್ಲಿರುವ ಜನರೆಲ್ಲರೂ ಬಡವರಾಗಿರುವುದು ಗಮನಾರ್ಹ. ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಏನು ಇರೋದಿಲ್ಲ, ಆದರೆ ಚಿಕ್ಕ ಚಿಕ್ಕ ಮನೆಗಳೇ ಇರುತ್ತೆ. ಅವರ ಊರಿಗೆ ಕೆರೆ ಬೇಕು, ದಾನಿಗಳು ಯಾರಾದ್ರೂ ಇದ್ರೆ ಮುಂದಕ್ಕೆ ಬರಬೇಕು ಎಂದು ಆ ಊರಿನವರು ಕೋರ್ಕೋತಾ ಇದ್ದಾರೆ ಎಂದು ಪ್ರಸಾದ್ ಓದುತ್ತಾನೆ. ಅದು ಓದಿದ ಪ್ರಸಾದನಿಗೆ ಒಂದು ಒಳ್ಳೆ ಆಲೋಚನೆ ಬರುತ್ತೆ. ತಕ್ಷಣ Anamika ಅವರ ಹತ್ರಕ್ಕೆ ಹೋಗುತ್ತಾನೆ. ಅವರಿಗೆ ಪೇಪರ್ ಅಲ್ಲಿರುವುದರ ಬಗ್ಗೆ ಓದಿ ವಿವರವಾಗಿ ಹೇಳ್ತಾನೆ. ಅಂದ್ರೆ ನಾವು ಆ ಗ್ರಾಮ ಜನರಿಗೆ ಇದೆಲ್ಲ ಉಚಿತವಾಗಿ ಕೊಡೋಣ ಕೊಡೋಣ ಹೊರತು ಪಾಪ ಅವ್ರಿಗೆ ನೀರಿನ ಸಮಸ್ಯೆ ಇದೆಲ್ಲ, ಒಂದು ಕೆರೆನ ನಾವೇ ಯಾಕೆ ಕಟ್ಟಿಸಿ ಕೊಡಬಾರ್ದು? ಅಪ್ಪ, ಕೆರೆ ಹಾಕ್ಸೋದು ಅಂದ್ರೆ ಬಹಳ ಖರ್ಚಿಂದ ಕೂಡಿದ ಕೆಲ್ಸ ಅಪ್ಪ, ಅದು ನಮ್ಮಿಂದಾಗಲ್ಲ. ಬೇಕು ಅಂದ್ರೆ ಒಂದು ಬೋರಿಂಗ್ ಆದ್ರೆ ಹಾಕಿಸ್ಬೋದು. ಬೋರಿಂಗ್ ಹೋಗಿದ್ರೆ ಚೆನ್ನಾಗೇ ಇದೆ, ಆದ್ರೆ ಅದ್ರಲ್ಲಿ ಒಳ್ಳೆ ನೀರು ಬರದೆ ಉಪ್ಪು ನೀರು ಬಂದ್ರೆ ಅದು ಕುಡಿಯೋದಿಕ್ ಕೂಡ ಕೆಲ್ಸಕ್ ಬರಲ್ವಲ್ಲ. ಕುಡಿಯೋದಕ್ಕೆ ಕೆಲಸಕ್ಕೆ ಬಾರದೆ ಇದ್ರು ಅವರ ಅವಸರಕ್ಕೆ ಅಗತ್ಯ ಬರುತ್ತಲ್ಲ.
ಸ್ವಲ್ಪ ಮಟ್ಟಿಗೆ ನಾವು ಅವರಿಗೆ ಒಳ್ಳೆಯದು ಮಾಡಿದವರೇ ಆಗ್ತೀವಿ.
ಒಂದ್ ವೇಳೆ ಸಿಹಿ ನೀರು ಬಂದ್ರೆ ಮತ್ತೆ ಇನ್ನೊಂದೆರಡು ಬೋರ್ ಹಾಕ್ಸೋಣ, ಸ್ವಲ್ಪವರೆಗೂ ಅವರಿಗೆ ನೀರಿನ ಸಮಸ್ಯೆ ತೀರಿ ಹೋಗುತ್ತೆ. ಸರಿ, ನಮ್ಮ ಪ್ರಯತ್ನವನ್ನ ನಾವು ಮಾಡೋಣ. ನಮ್ಮನ್ನು ನೋಡಿ ಅವರಿಗೆ ಯಾರಾದ್ರೂ ಸಹಾಯ ಮಾಡಿದ್ರೆ ಒಳ್ಳೆ ವಿಷಯನೇ ಅಲ್ವಾ ಎಂದು ಭಾವಿಸಿ ಕುಟುಂಬವೆಲ್ಲ ಆ ಗ್ರಾಮಕ್ಕೆ ಸಹಾಯ ಮಾಡೋದಕ್ಕೆ ಹೋಗುತ್ತಾರೆ.
ಅಲ್ಲಿ ಬೋರು ತೆಗೆಸುತ್ತಾರೆ. ಆಶ್ಚರ್ಯವೆನ್ನುವಂತೆ ಆ ಬೋರಿನಲ್ಲಿ ಸಿಹಿ ನೀರ ಬರುತ್ತದೆ. ಇನ್ನು ಅದನ್ನು ನೋಡಿ ಅವರೆಲ್ಲರೂ ಸಂತೋಷ ಪಡುತ್ತಾರೆ. Anamika ಆ ಕುಟುಂಬ ಮತ್ತೊಂದು ಎರಡು ಕಡೆ ಬೋರನ್ನು ತೆಗೆಸಿದಾಗ ಒಂದು ಕಡೆ ಉಪ್ಪು ನೀರು, ಮತ್ತೊಂದು ಕಡೆ ಒಳ್ಳೆ ನೀರು ಬರುತ್ತೆ. ಉಪ್ಪು ನೀರೆಲ್ಲ ಕೂಡ ಅವರು ಉಪಯೋಗಿಸಿಕೊಳ್ಳಲಿಕ್ಕೆ ಕೆಲಸಕ್ಕೆ ಬರುತ್ತೆ ಅಂದ್ಕೋತಾರೆ. ಮಿಕ್ಕ ನೀರು ಕುಡಿಯೋದಕ್ಕೆ ಕೆಲಸಕ್ಕೆ ಬರುತ್ತೆ ಅಂತ ಅವರು ಅಂದ್ಕೋತಾರೆ. ಇನ್ನು ಊರಿನವರೆಲ್ಲರೂ ಕೂಡ ಅನಾಮಿಕಳ ಕುಟುಂಬಕ್ಕೆ ಕೃತಜ್ಞತೆ ಹೇಳುತ್ತಾರೆ. ನಿಮ್ಗೆ ಇನ್ನೊಂದು ಬಹುಮಾನ ಕೂಡ ಬೇಗದಲ್ಲೇ ಬರುತ್ತೆ, ನಾವು ಒಂದು ವಾರದ ನಂತರ ತಿರುಗಿ ಬರುತ್ತೀವಿ ಎಂದು ಅತ್ತೆ ಸೊಸೆಯರಿಬ್ಬರು ತಿರುಗಿ ಮನೆಗೆ ಬರುತ್ತಾರೆ. ಇನ್ನು ಅವರೆಲ್ಲರೂ ಕೂಡ ಬ್ಯಾಂಬೂ ಕೂಲರ್ಸ್ ನ ತಯಾರು ಮಾಡ್ತಾ ಇರ್ತಾರೆ. ಅದೆಲ್ಲ ಪೂರ್ತಿಯಾದ ನಂತರ ಎಲ್ಲರೂ ಸೇರಿ ಮತ್ತೆ ಆ ಗ್ರಾಮಕ್ಕೆ ಸೇರಿಕೊಳ್ಳುತ್ತಾರೆ. ಇನ್ನು ಅಲ್ಲಿರುವವರೆಲ್ಲರಿಗೂ ಕೂಡ ಉಚಿತವಾಗಿ ಬ್ಯಾಂಬೂ ಕೂಲರ್ಸ್ ನ ಹೇಗೆ ಕೆಲಸ ಮಾಡುತ್ತೋ ಎಂದು ತೋರಿಸಿ ಅವರೆಲ್ಲರಿಗೂ ಅದನ್ನ ಬಹುಮಾನವಾಗಿ ಕೊಡುತ್ತಾರೆ. ಅನಾಮಿಕಳ ಕುಟುಂಬದ ಬರುವಿನಿಂದ ಆ ಊರಿನ ಪರಿಸ್ಥಿತಿ ಎಲ್ಲ ಬದಲಾಗಿ ಹೋಗುತ್ತೆ. ಅವರಿಗೆ ಈಗ ಯಾವ ಸಮಸ್ಯೆಯೂ ಇಲ್ಲದೆ ಸಂತೋಷವಾಗಿರುತ್ತಾರೆ. Anamika ತಯಾರು ಮಾಡಿದ ಬ್ಯಾಂಬೂ ಕೂಲರ್ಸ್ ಹೇಗಿದೆಯೋ ನೀವು ಹೇಳಿ. ಹಾಗೆಯೇ ಬ್ಯಾಂಬೂ ಕೂಲರ್ಸ್ ನಿಮಗೆ ಹಿಡಿಸಿದರೆ Anamika ಬ್ಯಾಂಬೂ ಕೂಲರ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಶಾರದಾ ಅವರ ಕುಟುಂಬ ಸಿಂಹಾಚಲ ಅನ್ನುವ ಗ್ರಾಮದಿಂದ ಪಟ್ಟಣಕ್ಕೆ ಹೋಗಿ ಅಲ್ಲಿಯೇ ಸ್ಥಿರಪಟ್ಟ ಕುಟುಂಬ. ಮಗ ರಮೇಶನಿಗೆ ಕೆಲಸ ಬಂದಿದ್ದರಿಂದ ದುಡ್ಡು ಬಹಳ ಬರ್ತಾ ಇತ್ತು. ಮೇಲಾಗಿ ಶಾರದಾ, ಶಾರದಾಳ ಗಂಡ ಪ್ರಸಾದ್ ಇಬ್ಬರು ಪಟ್ಟಣದಲ್ಲಿ ಒಂದು ಫರ್ನಿಚರ್ ಬಿಸ್ನೆಸ್ ಮಾಡ್ಕೊಳ್ತಾ ದುಡ್ಡು ತುಂಬಾ ಸಂಪಾದಿಸ್ತಾ ಇದ್ರು. ಆದರೆ ಅವರಿಗೆ ಒಂದೇ ದಿಗಿಲು, ಮಗನಿಗೆ ಮದುವೆ ಮಾಡಬೇಕು ಎನ್ನೋದು. ಎಷ್ಟೋ ಸಂಬಂಧಗಳು ಬರ್ತಾ ಇತ್ತು. ಆದರೆ ರಮೇಶನಿಗೆ ಒಂದು ಸಂಬಂಧ ಕೂಡ ಹಿಡಿಸ್ತಾ ಇರ್ಲಿಲ್ಲ. ಆದರೆ ಒಂದು ದಿನ ಸಿಂಹಾಚಲ ಗ್ರಾಮದಿಂದ ಒಂದು ಸಂಬಂಧ ಬರುತ್ತೆ. ಹುಡುಗಿಯ ಫೋಟೋವನ್ನು ಶಾರದಾ ರಮೇಶನಿಗೆ ತೋರಿಸ್ತಾಳೆ. ರಮೇಶ್ ಆ ಫೋಟೋವನ್ನು ನೋಡಿ, ಹುಡುಗಿ ಫೋಟೋದ ಹಿಂದೆ ವಿವರಗಳೆಲ್ಲ ಇದೆ, ಈ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ಹೆಸರು Anamika ಅಂತೆ, ವಯಸ್ಸು ಇಪ್ಪತ್ಮೂರು, ಊರು ಸಿಂಹಾಚಲ, ಓದು ಮಾತ್ರ ಐದನೇ ಕ್ಲಾಸ್ ವರೆಗೆ ಓದಿದ್ದಾಳೆ, ಎಲ್ಲ ಚೆನ್ನಾಗೇ ಇದೆ, ಆದ್ರೆ ಸ್ವಲ್ಪ ಓದ್ಕೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಆ ಮಾತನ್ನು ಕೇಳುತ್ತಲೇ ಆ ತಂದೆ ತಾಯಿರಿಬ್ಬರು ಕೂಡ, ಏನೋ ಸಿಂಹಾಚಲ ಗ್ರಾಮದಿಂದ ಬಂದ ಸಂಬಂಧನ, ಏನು ಇಲ್ಲಿ ಕೊಡು ಅನ್ನುತ್ತಾ ಅವರ ಫೋಟೋವನ್ನು ತೆಗೆದುಕೊಂಡು ನೋಡ್ತಾರೆ. ಈ ಹುಡುಗಿನ ನೋಡ್ತಾ ಇದ್ರೆ ನಮ್ಮ ಬಾಲರಾಜ್ ಮಗಳ ಹಾಗಿದೆ. ಯಾವ ಬಾಲರಾಜ್ ರೀ? ಅದೇ ರೀ, ನಮ್ಮ ಚಿಕ್ಕಮ್ಮನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದನಲ್ಲ ಆ ಬಾಲರಾಜು. ಬಹಳ ದೊಡ್ಡ ಗಲಾಟೆ ಆಗಿತ್ತು ಬಿಡು. ಆಗಿನಿಂದ ನಮ್ಮ ಕುಟುಂಬದವರು ಸರಿಯಾಗಿ ಮಾತಾಡ್ತಾ ಇರ್ಲಿಲ್ಲ. ನಮ್ ಬಗ್ಗೆ ಎಲ್ಲ ಗೊತ್ತು ಕೂಡ ಈ ಸಂಬಂಧ ಕಳ್ಸಿದ್ದಾರೆ ಅಂದ್ರೆ ನಮ್ಮ ಜೊತೆ ಸಂಬಂಧ ಸೇರ್ಸ್ಕೋಬೇಕು ಅಂತ ಆಸೆ ಪಡ್ತಾ ಇರೋ ಹಾಗಿದೆ. ನಿಜವೇ ರೀ, ಇನ್ನು ತಡ ಏನಕ್ಕೆ, ಒಂದ್ಸಲ ನಾವು ಗ್ರಾಮಕ್ಕೆ ಹೋಗಿ ಬರೋಣ ಎಂದು ಅಂದುಕೊಂಡು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮಾತಾಡ್ಕೊಳ್ಳೋದು ಚೆನ್ನಾಗೇ ಇದೆ. ನಿಜಕ್ಕೂ ನಾನು ಇದುವರೆಗೂ ಆ ಹುಡುಗಿ ಬಗ್ಗೆ ಯಾವ ವಿಷಯನೂ ಹೇಳಿಲ್ಲ ನಿಮ್ಗೆ. ನಿಂಗೆ ಆ ಹುಡುಗಿ ಹಿಡಿಸಿದ್ರು ಹಿಡಿಸ್ದೇ ಇದ್ರು ಆ ಹುಡುಗಿ ಜೊತೆಗೆ ನಿನ್ನ ಮದುವೆ ಮಾಡ್ತೀವಿ, ಇದು ಕಾಯಂ. ನೀನು ನನ್ ಜೊತೆ ನಾಳೆ ಸಿಂಹಾಚಲ ಬರ್ತಾ ಇದೀಯ ಅಷ್ಟೇ ಎಂದು ಗಟ್ಟಿಯಾಗಿ ಹೇಳಿದ್ದರಿಂದ ಇನ್ನವನು ಇಲ್ಲ ಅನ್ನಲಾರದೆ ಸರಿ ಎನ್ನುತ್ತಾನೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಕಾರಿನಲ್ಲಿ ಸಿಂಹಾಚಲ ಗ್ರಾಮಕ್ಕೆ ಸೇರ್ಕೋತಾರೆ. ಅಲ್ಲಿ ಸರಾಸರಿ Anamika ಅವರ ಮನೆ ಎಲ್ಲಿದೆಯೋ ತಿಳಿದುಕೊಂಡು ಆ ಮನೆಗೆ ಸೇರ್ಕೋತಾರೆ. Anamika ಳ ತಂದೆ ಬಾಲರಾಜ್, ತಾಯಿ ಪಾರ್ವತಿ ಬಂದವರನ್ನು ಬಹಳ ಆಪ್ಯಾಯದಿಂದ ಮಾತಾಡಿಸ್ತಾರೆ. ಆಗ ನಡೆದು ಹೋದ ಜಗಳನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನೀವು ಬಂದಿದ್ದಕ್ಕೆ ಬಹಳ ಸಂತೋಷ ಭಾವನವ್ರೆ. ಆಗ ಜಗಳಕ್ಕೆಲ್ಲ ಕಾರಣ ನಾನೇ. ಈಗ ಅದೆಲ್ಲ ಏನೂ ಇಲ್ಲದೆ ಬಹಳ ಸಂತೋಷದಿಂದ ಇದ್ದೀವಿ. ಈ ಮಧ್ಯಕಾಲದಲ್ಲಿ ಬಹಳ ಸಂಪಾದಿಸ್ತಾ ಇದ್ದೀನಿ. ನಿನ್ ಮನೆ ನೋಡ್ತಾ ಇದ್ರೆ ಅರ್ಥವಾಗ್ತಾ ಇದೆ ನೀನ್ ಎಷ್ಟು ಚೆನ್ನಾಗಿ ಸಂಪಾದಿಸಿದ್ಯಾ. ಏನೇನಾದ್ರೂ ನಿನ್ನ ಕುಟುಂಬವನ್ನ ಸಂತೋಷಗೆ ನೋಡ್ಕೋತಾ ಇದೀಯಾ, ಬಹಳ ಸಂತೋಷ. ಅಣ್ಣಯ್ಯ, Anamika ಅಂಗೆ ಮದುವೆ ನಡೆದ್ರೆ ನಮ್ಮ ಎರಡನೇ ಹುಡುಗಿ ಅವನಿ ಕೂಡ ಮಾಡ್ಬೇಕು ಅಂದ್ಕೋತಾ ಇದೀವಿ. ನಿಮಗೆ ತಿಳಿದ ಸಂಬಂಧವೇನಾದ್ರೂ ಇದ್ರೆ ಹೇಳಿ.
ಮೊದಲು Anamika ಳ ವಿಷಯನು ನೋಡೋಣ. ಎಲ್ಲದಕ್ಕೂ ಅವಸರ ನಿಂಗೆ.
ತಪ್ಪೇನಿದೆ ಅಣ್ಣಯ್ಯ, ಯಾರಿಗೆ ಇರಬೇಕಾದ ಅವಸರ ಅವ್ರಿಗೆ ಇರುತ್ತಲ್ಲ. ಅದಕ್ಕೆ ಕಾರಣವಾಗಿ ಅತ್ತಿಗೆ ಕೈ ನೀವೇನು ಅನ್ಬೇಡಿ. ಅಂದ ಹಾಗೆ Anamika ಳನ್ನೊಂದ್ಸಲ ಕರಿತೀರಾ? ಪಾರ್ವತಿ ಸರಿ ಎಂದು ಹೇಳಿ ಒಳಗಡೆಗೆ ಹೋಗಿ Anamika ಳನ್ನು ಕರೆತರುತ್ತಾಳೆ. Anamika ಳ ಜೊತೆ ಅವನಿ ಕೂಡ ಬರ್ತಾಳೆ. ನಿಜಕ್ಕೂ ರಮೇಶನಿಗೆ Anamika ಳಿಗಿಂತ ಅವನಿ ಬಹಳ ಚೆನ್ನಾಗಿ ಹಿಡಿಸ್ತಾಳೆ. ಅವನಿ ಬಗ್ಗೆ ಹೇಳಿದ್ದೀರಲ್ಲ, ಅವಳು ಏನ್ ಓದ್ಕೊಂಡಿದ್ದಾಳೆ? ಬಾಲರಾಜು ಪಾರ್ವತಿ ಸ್ವಲ್ಪ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅವನಿ ಸ್ವಲ್ಪವೂ ಭಯವಿಲ್ಲದೆ, ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, ಜಾಬ್ ಟ್ರಯಲ್ಸ್ ಅಲ್ಲಿದ್ದೀನಿ ಭಾವನವ್ರೆ.
ನಿಮ್ಮ ಚಿಕ್ಕ ಹುಡುಗಿನ ಓದಿಸಿ ನಿಮ್ಮ ದೊಡ್ಡ ಹುಡುಗಿನ ಯಾಕೆ ಓದಿಸ್ಲಿಲ್ಲ? ದೊಡ್ಡ ಹುಡುಗಿಗೆ ಓದು ಅಂದ್ರೆ ಬಹಳ ಆಸಕ್ತಿ ಇಲ್ಲಪ್ಪ. ನನಗೆ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಬಹಳ ಇಷ್ಟ, ಅದಕ್ಕೆ ಹೆಚ್ಚಾಗಿ ಓದಿಸ್ಲಿಲ್ಲ. ಹತ್ತನೇ ತರಗತಿವರೆಗೂ ಓದಿಸಿದ್ದಾಳೆ.
ಅದೇನು
ಬಯೋಡೇಟಾದಲ್ಲಿ ಐದನೇ ಕ್ಲಾಸ್ ಅಂತ ಮಾತ್ರನೇ ಬರ್ದಿದೆ. ಅಂದ್ರೆ ಹತ್ತನೇ ತರಗತಿ ಓಪನ್ ಆಗಿ ಬರ್ದಿದ್ದಾಳಪ್ಪ
ಎಂದು ಹೇಳುತ್ತಾರೆ. ಇನ್ನು ಎಲ್ಲರೂ ಕೂಡ ಬಹಳ ಹೊತ್ತು ಮಾತಾಡ್ಕೋತಾರೆ. ಇನ್ನು ಕುಟುಂಬದಲ್ಲಿರುವ ದೊಡ್ಡವರಿಗೆಲ್ಲರಿಗೂ ಮದುವೆ ಇಷ್ಟನೇ. ಆದ್ರೆ ರಮೇಶನಿಗೆ ಮಾತ್ರವೇ ಅವನಿಯನ್ನು ಮದುವೆ ಮಾಡ್ಕೋಬೇಕು ಅಂತ ಇರುತ್ತೆ. ಇನ್ನು ಅವರು ಅವನ ಅಭಿಪ್ರಾಯ ಕೇಳಿದಾಗ ಅವರ ಮುಂದೆ ಆ ವಿಷಯ ಹೇಳಲಾರದೆ ಮನೆಗೆ ಹೋಗಿ ಫೋನ್ ಮಾಡ್ತೀವಿ ಅಂತ ಹೇಳ್ತಾನೆ. ಇನ್ನು ಆ ನಂತರ ಅಲ್ಲಿಂದ ಎಲ್ಲರೂ ಹೊರಟು ಹೋಗ್ತಾರೆ. ರಮೇಶ್ ಕುಟುಂಬ ಪಟ್ಟಣಕ್ಕೆ ಹೋದ ನಂತರ
ಮನಸ್ಸಲ್ಲಿ ಮಾತೇನು ಹೇಳಿದ್ರೆ ಆ ವಿಷಯ ಹೇಳ್ತೀನಲ್ಲ ಅವರಿಗೆ, ಇನ್ನೊಂದ್ ದಿನ ಕಳಿಬೇಡ, ನಾನು Anamika ದ್ ಮದುವೆ ಮಾಡ್ಕೊಳ್ಳಲ್ಲಮ್ಮ, ಅವನೀನೇ ಮದುವೆ ಮಾಡ್ಕೋತೀನಿ. ಅದಕ್ಕೆ ಇಷ್ಟ ಆದ್ರೆ ಅವ್ರ ಹತ್ರ ಮಾತಾಡಿ, ಇಲ್ಲ ಅಂದ್ರೆ ಬಿಟ್ಬಿಡಿ.
ದೊಡ್ಡ ಮಗಳ ಬಗ್ಗೆ ಹೋಗಿ ಚಿಕ್ಕ ಮಗಳನ್ನ ಮದುವೆ ಮಾಡ್ಕೋತೀನಿ ಅಂದ್ರೆ ಎಲ್ರೂ ನಗ್ತಾರೆ. ನಮ್ಮನ್ನ ನಗೆಪಾಲು ಮಾಡ್ಬೇಡ, ನನಗೆ ಯಾರ ಜೊತೆ ಯಾವ ಸಂಬಂಧನೂ ಇಲ್ಲ, ನಿಮ್ಗೆ ಇಷ್ಟನಾ ಇಲ್ವಾ ಅದು ಹೇಳಿ. ಆಗ ತಂದೆ ರಮೇಶನ ಜೊತೆ ಮಾತನಾಡಿ, ಸಮಾಧಾನಿಸುತ್ತಾನೆ. ಇನ್ನು ರಮೇಶ್ ಸರಿ ಎಂದು ಹೇಳಿ ಅನಾಮಿಕಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೋತಾನೆ. ಸ್ವಲ್ಪ ದಿನದಲ್ಲೇ ಅನಾಮಿಕಳಿಗೆ ರಮೇಶಂಗೂ ಘನವಾಗಿ ಮದುವೆ ನಡೆಯುತ್ತೆ. ನಂತರ Anamika ಪಟ್ಟಣಕ್ಕೆ ಬರ್ತಾಳೆ. ಪಟ್ಟಣಕ್ಕೆ ಬಂದ ಮೇಲೆ Anamika ಬಹಳ ದುಃಖ ಪಡ್ತಾ ಇರ್ತಾಳೆ. ಅಲ್ಲಿ ಎಲ್ಲ ಬಹಳ ಹೊಸದಾಗಿರುತ್ತೆ ಅನಾಮಿಕಂಗೆ. ಒಂದು ದಿನ Anamika, ಅತ್ತೆ ಇಲ್ಲಿ ತುಳಸಿ ಗಿಡ ಇಲ್ಲ, ರಂಗೋಲಿ ಹಾಕೋದಕ್ಕೆ ಮುಂದ್ಗಡೆ ಜಾಗನೂ ಇಲ್ಲ, ನಮಗಂತ ಸ್ವಂತ ಮನೆ ಇದ್ರೆ ಚೆನ್ನಾಗಿರ್ತಿತ್ತಲ್ಲ ಅತ್ತೆ, ಅಪಾರ್ಟ್ಮೆಂಟ್ ಮನೆ ತಗೊಂಡು ಬಹಳ ದೊಡ್ಡ ತಪ್ಪು ಮಾಡಿದ್ರಿ. ಆ ಮಾತುಗಳನ್ನು ರಮೇಶ್ ಕೇಳುತ್ತಾ ಬಹಳ ಕೋಪದಿಂದ, ಹಳ್ಳಿಯವಳನ್ನ ಕರ್ಕೊಂಬಂದು ಪಟ್ಟಣದಲ್ಲಿ ಬಿಟ್ರೆ ಹೀಗೆ ಇರುತ್ತೆ, ನಾನು ಅದಕ್ಕೆ ಈ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ದೆ ಎನ್ನುತ್ತಲೇ ಅಲ್ಲಿಂದ ರೂಮ್ ಒಳಗೆ ಹೊರಟೋಗುತ್ತಾನೆ. ಆ ಮಾತನ್ನು ಕೇಳಿ Anamika ಬಹಳ ದುಃಖ ಪಡುತ್ತಾ ಅತ್ತೆಯ ಹತ್ರ ಹೀಗಂತಾಳೆ, ಏನತ್ತೆ ನಿಮ್ ಮಗ ಹೀಗೆ ಮಾತಾಡ್ತಾ ಇದ್ದಾರೆ, ನನ್ನನ್ನ ಮದುವೆ ಮಾಡ್ಕೊಳ್ಳೋದು ನಿಮ್ ಮಗಂಗೆ ಇಷ್ಟವಿರ್ಲಿಲ್ವಾ? ಅದೇನು ಇಲ್ಲಮ್ಮ, ಅವನೇನು ನಿನ್ನನ್ನ ಅಳಸೋದಕ್ಕೆ ಹಾಗಂತ ಇದ್ದಾನೆ, ನೀನು ಅದ್ರ ಬಗ್ಗೆ ಏನೋ ಆಲೋಚಿಸ್ಕೊಂಡು ಮನ್ಸಲ್ಲಿ ಇಟ್ಕೋಬೇಡ. ಇನ್ನು Anamika ಅದ್ರ ಬಗ್ಗೆ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಮನೆ ಕೆಲಸ ಎಲ್ಲ ಪೂರ್ತಿ ಮಾಡ್ಕೊಂಡು ಅಡ್ಗೆ ಕೆಲಸ ಮಾಡೋದಕ್ಕಾಗಿ ಸಿದ್ಧವಾಗ್ತಾಳೆ. ಅತ್ತೆ, ನಮ್ ಮನೆ ಹತ್ರ ಅಡಿಗೆ ನಾನೇ ಮಾಡ್ತಾ ಇದ್ದೆ, ಆದ್ರೆ ಸೌದೆ ಒಲೆ ಮೇಲೆ ಮಾಡ್ತಾ ಇದ್ದೆ. ಸೌದೆ ಒಲೆ ಮೇಲೆ ಮಾಡಿದ್ರೆ ರುಚಿ ಬಹಳ ಚೆನ್ನಾಗಿರುತ್ತೆ. ಅಂತದ್ದು ಇಲ್ಲೇನು ನಡೆಯಲ್ಲ, ನೀನು ಯಾವ್ದೊಂದು ರೀತಿಯಿಂದ ಹೊಂದ್ಕೋಬೇಕು, ಆದ್ರೆ ರುಚಿ ಅನ್ನೋದು ನಿನ್ನ ಕೈಯಲ್ಲೇ ಇರುತ್ತಲ್ಲ ತಾಯಿ ಎಂದು ಅತ್ತೆ ಹೇಳಿದ್ದರಿಂದ Anamika ಸರಿ ಎಂದು ಅಡುಗೆ ಮಾಡುತ್ತಾಳೆ. Anamika ಸೀರೆ ಉಟ್ಕೊಂಡು ಹಳ್ಳಿಯವರ ಹಾಗೆ ಜಡೆ ಹಾಕಿಕೊಂಡು ಕಾಲಿಗೆ ಗೆಜ್ಜೆ ಹಾಕೊಂಡು ಆ ಕಡೆ ಈ ಕಡೆ ತಿರುಗ್ತಾ ಇದ್ರೆ ಸುತ್ತಮುತ್ತಲಿನವರು ಎಲ್ಲರೂ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಅದೆಲ್ಲ ಗಮನಿಸಿದ ರಮೇಶು, Anamika ದಯವಿಟ್ಟು ನೀನು ಹೊರಗೆ ಬರ್ಬೇಡ, ಇಲ್ಲಿಯವರೆಲ್ಲ ನಿನ್ನನ್ನ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ, ನಿನ್ನನ್ನ ನನ್ನ ಹೆಂಡತಿ ಅಂತ ನಿನ್ ಬಗ್ಗೆ ಹೇಳ್ಬೇಕು ಅಂದ್ರೆ ನನಗ್ ಬಹಳ ನಾಚಿಕೆ ಆಗುತ್ತೆ ಎಂದು ಇಷ್ಟ ಬಂದ ಹಾಗೆ ಬೈದು ಒಳಗಡೆಗೆ ಹೋಗುತ್ತಾನೆ. ಪಾಪ ಆ ಮಾತಿಗೆ Anamika ಬಹಳ ದುಃಖ ಪಡುತ್ತಾಳೆ. ಆಕೆ ಅತ್ತೆ ಹತ್ರ ಹೇಳಿ ಇನ್ನಷ್ಟು ದುಃಖ ಪಡ್ತಾಳೆ. ಹಾಗೆ ಕೆಲವು ದಿನ ಕಳೆಯುತ್ತೆ. ಹಳ್ಳಿ ಹುಡುಗಿ ಆದ್ದರಿಂದ ಮನೆಗೆ ಬಂದ ರಮೇಶನ ಫ್ರೆಂಡ್ಸ್ ಜೊತೆ ಆಗ್ಲಿ ನೆಂಟರ ಹತ್ರ ಆಗ್ಲಿ ಬಹಳ ಚೆನ್ನಾಗಿ ಮಾತನಾಡುತ್ತಾ ಅವರಿಗೆ ಊಟ ಹಾಕದೆ ಕಳಿಸುತ್ತಾ ಇರ್ಲಿಲ್ಲ Anamika. ಇದೆಲ್ಲ ರಮೇಶನಿಗೆ ತುಂಬಾ ಚೆನ್ನಾಗ್ ಅನಿಸ್ತಾ ಇತ್ತು. ಅವನ ಸ್ನೇಹಿತರೆಲ್ಲರೂ ಅನಾಮಿಕಳನ್ನು ಹೊಗಳುತ್ತಾ ಇದ್ರೆ ಅವನು ಕೂಡ ಮನಸ್ಸಿನಲ್ಲಿ ಬಹಳ ಸಂತೋಷ ಪಡ್ತಾ ಇದ್ದ. ಸ್ವಲ್ಪ ದಿನದ ನಂತರ ರಮೇಶ್ ತನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ಅನಾಮಿಕಳ ಮೇಲೆ ಬಹಳ ಪ್ರೇಮದಿಂದ ಮಾತಾಡ್ತಾ ಇರ್ತಾನೆ. ಇನ್ನು ಗಂಡ ಹೆಂಡತಿಯರ ಮಧ್ಯೆ ಬಂಧ ಬಲವಾಗಿ ಏರ್ಪಡುತ್ತೆ. Anamika, ಸುತ್ತಮುತ್ತಲಿನವರು ಏನ್ ಅಂದ್ಕೊಂಡ್ರು ಸರಿ, ನೀನು ಹಳ್ಳಿಲಿ ಹೇಗಿದ್ಯೋ ಇಲ್ಲಿ ಕೂಡ ಹಾಗೆ ನಿನಗೆ ಇಷ್ಟ ಬಂದ ಹಾಗಿರು. ನಿನಗಾಗಿ ನಾನು ಪ್ರತ್ಯೇಕವಾಗಿ ನಾವು ಮಾತ್ರ ಇರುವ ಹಾಗೆ ಒಂದು ದೊಡ್ಡ ಮನೆನ ಕೊಂಡ್ಕೋತೀನಿ, ಈ ಮನೆನ ಮಾರೋಣ. ಆ ಮಾತಿಗೆ Anamika ಬಹಳ ಸಂತೋಷ ಪಡುತ್ತಾಳೆ. ಅಂದುಕೊಂಡ ಹಾಗೆ ಒಂದು ಒಳ್ಳೆ ಮನೆನ ಕೊಂಡ್ಕೋತಾನೆ ರಮೇಶ್. ಅಲ್ಲಿ Anamika ಚೆನ್ನಾಗಿ ರಂಗೋಲಿ ಇಟ್ಕೊಂಡು ಹಿತ್ತಲಿನಲ್ಲಿ ಹೂ ಗಿಡಗಳನ್ನ ಹಾಕೊಂಡು ಚೆನ್ನಾಗಿ ಸೌದೆ ಒಲೆ ಮೇಲೆ ಅಡುಗೆ ಮಾಡ್ತಾ ಸಂತೋಷದಿಂದ ಇರ್ತಾ ಇದ್ಲು. ಅದೆಲ್ಲ ಸುತ್ತಮುತ್ತಲಿನವರಿಗೇನು ಅಯೋಮಯವಾಗಿರ್ತಾ ಇತ್ತು. ಬಹಳ ಜನ ಅದ್ರ ಬಗ್ಗೆ ಆಡ್ಕೋತಾ ಇದ್ರು. ಅನಾಮಿಕಳ ಜೊತೆ ಮಾತನಾಡಿ ವಿಷಯ ತಿಳಿದುಕೊಂಡು ಅವರು ಕೂಡ ಅನಾಮಿಕಳ ಹಾಗೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದಿನದ ನಂತರ ಅವನಿಗೆ ಪಟ್ಟಣದಲ್ಲಿ ಕೆಲಸ ಬರುತ್ತೆ. ಅವಳು ಅನಾಮಿಕಳ ಹತ್ರ ಬರ್ತಾಳೆ. ಅವಳು ಪಟ್ಟಣಕ್ಕೆ ಬಂದ ನಂತರ ಸ್ವಲ್ಪ ದಿನ ಅಲ್ಲಿಂದ ಕೆಲಸಕ್ಕೆ ಹೋಗ್ತಾ ಇರ್ತಾಳೆ. ಸ್ವಲ್ಪ ದಿನದ ನಂತರ ಸ್ನೇಹಿತರ ಪರಿಚಯವಾಗುತ್ತೆ. ಸ್ನೇಹಿತರ ಪರಿಚಯದಿಂದ ಅವಳು ಬೇರೆ ಜಾಗಕ್ಕೆ ಹೊರಟೋಗ್ತಾಳೆ. ಇನ್ನು ಅವಳು ಅಲ್ಲೇ ಇರ್ತಾಳೆ. ಅವಳ ನಡವಳಿಕೆ ಬಹಳ ಬದಲಾಗುತ್ತೆ, ವೇಷಧಾರಣೆ ಕೂಡ ಬಹಳ ಬದಲಾವಣೆ ಬರುತ್ತೆ. ಹೀಗೆ ಕೆಲವು ದಿನ ಕಳೆಯುತ್ತೆ. ಸ್ವಲ್ಪ ತಿಂಗಳ ನಂತರ Anamika ಅವನಿಯನ್ನು ಮನೆಗೆ ಬಾ ಅಂತ ಕರೀತಾಳೆ. ಚಿಕ್ಕ ಚಿಕ್ಕ ಬಟ್ಟೆಗಳಿಂದ ಅಲ್ಲಿಗೆ ಬಂದಿದ್ದರಿಂದ ಅವನಿಯನ್ನು ನೋಡಿ ಅನಾಮಿಕಳ ಮನೆಯವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಏನನ ಏನವನಿ ಇಂತಹ ಬಟ್ಟೆ ಹಾಕೊಂಡ್ ಬಂದಿದ್ಯಾ? ಅಕ್ಕ, ನಾವು ಪಟ್ಟಣದಲ್ಲಿರ್ತೀವಿ, ಎಲ್ರು ಇಂತಹ ಬಟ್ಟೆನೇ ಹಾಕೋತಾರೆ. ನೀನು ಯಾವಾಗ್ಲೂ ಹೊರಗ್ ನೋಡಿಲ್ವಾ? ನಾವು ಹಳ್ಳಿಯಲ್ಲಿರುವವರ ಹಾಗೆ ಇರಬಾರ್ದಕ್ಕ, ನಿಜಕ್ಕೂ ಇವ್ರು ಬೆಲೆ ಕೊಡಲ್ಲ. ನೋಡವ್ನಿ, ಬೆಲೆ ಅನ್ನೋದು ನಾವು ಹಾಕೊಳ್ಳುವ ಬಟ್ಟೆಯಿಂದ ಕೂಡ ನಮಗ್ ಬರುತ್ತೆ. ಹಾಗೆ ನಿನ್ನ ಮಾತಿನ ರೀತಿಯನ್ನು ನೋಡಿದ್ರೆ ಮೊದಲು ಬರುತ್ತೆ ಅನ್ನೋದನ್ನು ಮಾತ್ರ ಮರ್ತೋಗು. ಇನ್ಯಾವತ್ತು ಈ ಮನೆಗೆ ಬರುವಾಗ ಇಂತಹ ಬಟ್ಟೆಗಳನ್ನ ಹಾಕೊಂಡು ಮಾತ್ರ ಬರ್ಬೇಡ. ಆ ಮಾತು ಅವನಿ ಕೇಳಿ ಬಹಳ ಕೋಪದಿಂದ ಅಲ್ಲಿಂದ ಹೊರಟೋಗುತ್ತಾಳೆ. Anamika ಕರಿತಾ ಇದ್ರು ನಿಜಕ್ಕೂ ಹಚ್ಕೊಳ್ಳಿಲ್ಲ. ಆಗ ರಮೇಶ್ ತನ್ನ ಮನಸ್ಸಿನಲ್ಲಿ, ಆ ದಿನ ನಾನು ಅವನಿನ ಮದುವೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಮ್ಮ ಅಮ್ಮ ಅಪ್ಪ ಹೇಳಿದ ಹಾಗೆ ಅನಾಮಿಕಳನ್ನ ಮಾಡ್ಕೊಂಡಿದ್ದು ಒಳ್ಳೆ ಕೆಲ್ಸವಾಯ್ತು. ಬಟ್ಟೆ ವಿಷಯ ಪಕ್ಕದಲ್ಲಿಟ್ರೆ ನನಗೆ ಬೆಲೆ ನಿಜಕ್ಕೂ ಕೊಡ್ತಾ ಇರ್ಲಿಲ್ಲ. ಆ ಹುಡುಗಿಗೆ ಬಹಳ ಪೊಗರು ಹೆಚ್ಚಾಗಿದೆ ಎಂದು ಮನಸ್ಸಿನಲ್ಲಿ ಅಂದ್ಕೋತಾನೆ. ಶಾರದಾ ಪ್ರಸಾದರು ಕೂಡ ಹಾಗೆ ಅಂದ್ಕೋತಾರೆ. ಸ್ವಲ್ಪ ದಿನದ ನಂತರ ಅವನಿಗೆ ಕೂಡ ಮದುವೆ ಆಗುತ್ತೆ. ಅವಳು ಅದೇ ಪಟ್ಟಣದಲ್ಲಿ ಇದ್ದರೂ ಕೂಡ ಯಾವತ್ತೂ ಜಗಳದಲ್ಲೇ ಇರ್ತಾರೆ. ಆದ್ರೆ Anamika ದಂಪತಿಗಳು ಮಾತ್ರ ಬಹಳ ಅನ್ಯೋನ್ಯವಾಗಿ ಬಹಳ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.